ಏಯ್.
ಅದೇ ಕಂಟಿನ್ಯೂ ಇಟ್ಕೊ ಕಾಸ್ಟ್ಲಿ ತಗೊಬಂದನಪ್ಪ ಹುಳ.
ಏನ್ ಮಾಡ್ತಾರ?
ಬೋಟಿ ಬೋಟಿ ರೂಪಾಯಿ ಕೊಟ್ಟು ತಗೋತಾ ಹುಳ.
ಮಾರನ್ ಒಯ್ದ ಆಗ ಇದೆಲ್ಲ ಹೆಂಗೆ ತಿಂದೈತಿ. ಆಗ ದೂರ ಹಾಕ್ರಿ, ಮತ್ ಬರುತ್ತದು. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ ಇದ್ರೆ 5 ಗಂಟೆ ಆಗಿ ಒಂದು 10 ನಿಮಿಷ ಆಗಿರ್ಬೇಕು ನೋಡ್ರಿ. ನಾನು ಎದ್ಬಿಟ್ಟು ಫಸ್ಟಿಗೆ ಮುಖ ತಕ್ಕೊಂಡು ತಲೆಗೆ ಎಣ್ಣೆ ಹಚ್ಕೊಂಡೇ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ರೈತಂತೇಳಿ ಎಣ್ಣೆ ಹಚ್ಕೋಬೇಕಂತೇಳಿ ಎಣ್ಣೆನೂ ಬಿಸಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೆ. ನಮ್ಮ ಮನೆಯವರು ಎದ್ದಿದ್ರು, ಅವ್ರಿಗೆ ಅಷ್ಟು ಹಚ್ತೀನಿ ಬರ್ರಿ ಅಂತ ಅಂದ್ಕೂಡ್ಲೆ ಅವರು ಆಗಿ ಬಂದರು, ಎಣ್ಣೆ ಹಚ್ಚಿದೆ ನೋಡ್ರಿ. ಜಾಸ್ತಿ ಹಚ್ಕೊಳಂಗಿಲ್ಲ, ಮನೋತನು ವಾರದಾಗ ಒಂದ್ಸಲ ಕಂಪಲ್ಸರಿ ಹಚ್ಕೊಂತಾರು, ಹಚ್ತೀನಿ ಅವರಿಗೆ. ಇವರಂತೂ ಸಿಗುದೇ ಇಲ್ಲ ರೀ. ಬೆಳಗ್ಗೆ ಹಚ್ತೀನಿ ಅಂದ್ರೆ ವಲ್ಲ ಅಂತಾರು, ಮತ್ತು ಸಂಜೆ ಮುಂದಾಗ ಹಚ್ಕೊಳಕ್ಕಂತೂ ಇಷ್ಟನೇ ಇರಂಗಿಲ್ಲ. ಯಾಕಂದ್ರೆ ಎಲ್ಲ ಕಡೆ ಹಾಸಿಗೆಲ್ಲ ಆಗುತ್ತಂತೇಳಿ ನಾನು ಅದಕ್ಕನೇ ಬೆಳಗ್ಗೆನೇ ಹಚ್ಕೋದು ನೋಡ್ರಿ. ರಾತ್ರಿ ಹಚ್ಕೊಂಡ್ಬಿಟ್ರೆ ಏನಾಗುತ್ತಲ್ಲ, ಎಲ್ಲ ದಿಮ್ಮೆಲ್ಲ ಎಣ್ಣೆ ಆಗ್ಬಿಡ್ತೈತಿ, ಅದಕ್ಕೆ ಬೇಡ ಬೇಡ ಅಂತೇಳಿ ಬೆಳಗ್ಗೆನೇ ಜಳಕಕ್ಕಿಂತ ಮುಂಚೆ 1-1.5 ತಾಸಾದ್ರೂ ಮೊದಲು ಹಚ್ಕೊಂಡ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಆಮೇಲೆ ಜಳಕ ಮಾಡಕ್ಕೆ ಬರುತ್ತಂತೇಳಿ ಇವತ್ತು ಎದ್ದ ಕೂಡಲೇ ತಲೆಗೆ ಎಣ್ಣೆ ಹಚ್ಕೊಳಕಂತೀನಿ ನೋಡ್ರಿ. ಗುರುವಾರ ಐತ್ಲ, ತಲೆ ಮೇಲೆ ಜಳಕನೂ ಮಾಡೋದೈತೆ, ಅದಕ್ಕೆ ಎಣ್ಣೆ ಹಚ್ಕೊಂಡ್ರೈತಂತೆ. ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಂಡು ಹಚ್ಕೊಂಡ್ಬಿಟ್ರೆ ಜಾಸ್ತಿ ರಿಸಲ್ಟ್ ಸಿಗುತ್ತೆ ರೀ. ಅದು ತಣ್ಣಂದು ಹಚ್ಕೊಳಕ್ಕಿಂತ ಅಟ್ಲೀಸ್ಟ್ ವಾರದಾಗ ಒಂದ್ಸಲಾರು ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಒಟ್ಟು ಅಂದ್ರೆ ತಲೆಗೆ ಹಚ್ಕೊಳ್ಳೋ ಎಣ್ಣೆ ಹಚ್ಕೊಂಡ್ಬಿಟ್ರೆ ಕೂದಲು ಉದ್ರಂಗಿಲ್ಲ. ಅದಕ್ಕಾಗಿ ಎಲ್ಲರೂ ಹಚ್ಕೊಳ್ಳೋದು ಬೆಸ್ಟ್ ನೋಡ್ರಿ. ಈಗ ಟೈಮ್ ಇದ್ರೆ 5 ಗಂಟೆಯಾಗಿ ಒಂದು 20-25 ನಿಮಿಷ ಆಗಿತ್ತು. ಚಂದ್ರಮ ಎಷ್ಟು ಮಸ್ತಾಗಿ ಕಾಣಕಂತ ನೋಡ್ರಿ ಆಕಾಶ ಒಳಗೆ. ಬೆಳಗ್ಗೆ ಎದ್ದ ಕೂಡಲೇ ಈ ರೀತಿ ನೋಡಿಬಿಟ್ರೆ ನಂಗಂತೂ ಭಾಳ ಖುಷಿ ಆಗುತ್ತೆ. ಅದಕ್ಕಾಗಿ ಸ್ವಲ್ಪ ವಿಡಿಯೋ ಮಾಡಿದ್ದು. ಏಯ್ ಏಯ್, ಯಾಕೆ ಕೊಡು ನಡಿ. ಅದಕ್ಕೆ ತೊಗೊಂಬರ್ತೀನಿ ತೊಗೊಂಬರ್ತೀನಿ. ಪಟ್ನೆ ತಿನ್ನಟಿಗೆ ಹಾಕೋಲೆ, ಮತ್ತೆ ಕಸ್ಗೋತದ.
ಏಯ್.
ಬಾಯ್ ಬಿಡು ಚಿನ್ನೆ. ಬಿಡು ಅಪ್ಪಿ.
ಹಾಕ್ರಿ ಅದೊಂದು ಪೀಸ್. ಈಗ ರೀ ಟೈಮ 5:30 ಆಗೈತಿ. ನಮ್ಮ ಕೆಲಸ ಏನು ನಡ್ದೈತಿ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕೆಲಸ ಮಾಡೋದು ಬಿಟ್ಬಿಟ್ಟು ನಾಯಿಗೆ ರೊಟ್ಟಿ ತಿನ್ಸೋದ್ರಾಗನೇ ಒಂದು 15-20 ನಿಮಿಷ ಹೋಯ್ತು. ಯಾಕಂದ್ರೆ ಅದು ಡೈಲಿ ಏನು ಹಾಕ್ತೀವಲ್ರಿ ನಾಯಿ, ಬೇರೆದೊಂದು ನಾಯಿ ಬಂದಿತ್ತು, ಅದಕ್ಕೆ ಎಲ್ಲಿ ರೊಟ್ಟಿ ತಿನ್ನ ಗುಡ್ಸಲಾಗಿತ್ತೆಲ್ಲ, ತಾನೇ ತಿಂದಿನಂತ ಅನ್ನಕತ್ತಿತ್ತು. ಫಸ್ಟಿಗೆ ಎರಡು ರೊಟ್ಟಿ ಹಾಕಿದ್ರು ಅದನ್ನೇ ತಿಂತು. ಮತ್ತು ಮನು ಇದ್ರೆ ಅದಕ್ಕೆ ಹೊಡೆದು ಆ ಕಡೆ ಕಳಿಸ್ಬಿಟ್ಟು ಇದನ್ನ ಬೇರೆದು ಬಂದಿತ್ತು ರೀ, ಅದಕ್ಕೆ ರೊಟ್ಟಿ ಹಾಕಿಬಿಟ್ಟು ತಿನ್ನಿಸ್ತೀವಿ ಅಂದ್ರೆ ಅದು ತಿನ್ನಗುಡ್ಸಲಾಗಿತ್ತಲ್ಲ ಪಾಪ, ಅದನ್ನು ಹಸ್ಕೊಂಡಿರ್ತೈತೆ ಅಂತೇಳಿ. ಯಾವಾಗಲೂ ಬರಂಗಿಲ್ಲ ರೀ, ಇದೇ ಫಸ್ಟ್ ಟೈಮ್ ಬಂದೈತಿ. ಅವಾಗವಾಗ ಯಾವಾಗಾರ ಒಂದ್ಸಲ ಬರುತ್ತೆ, ಅಂದ್ರೆ ಜಾಸ್ತಿ ಬರಕ್ಕೆ ಹೋಗಂಗಿಲ್ಲ. 15 ದಿವ್ಸಿಗೆ ಒಂದ್ಸಲ ಅದು ಬಂದಿರ್ತೈತಿ, ಆ ಕಡೆ ಇರ್ತಾವ್ರಿ ಅವು. ಇದು ದಿನ ತಿಂತೈತಿ, ಅದಕ್ಕೆ ಹಾಕಿದ್ರು ತಾನೇ ಕಸ್ಕೊಂಡ್ಬಿಟ್ಟು ತಿಂದ್ಬಿಡ್ತೈತಿ. ಆ ಪಕ್ಷಿಗಳಿಗೆ ಹಂಗೆ ನೀರು ಹಾಕಿ ಅಂದ್ರೆ ಅಲ್ಲಿ ಒಂದು ಡಬ್ಬಿ ತುಂಬಿಟ್ಟಿರ್ತೀನಿ ರೀ, ಅವಕ್ಕೂ ನೀರು ಬೇಕಲ್ಲ ಅಂತೇಳಿ. ಬೆಳಗ್ಗೆನೇ ರಂಗೋಲಿ ಹಾಕೋ ಮುಂದಾಗ ನೆನಪಾಗಿರ್ತೈತೆ, ಅಲ್ಲೆಲ್ಲ ನೀರು ತುಂಬಿಟ್ಟು ಮತ್ತು ಅಂಗಳಕ್ಕೆಲ್ಲ ನೀರು ಹೊಡೆದು ಇವತ್ತು ನೀರು ಕಾಸಕ್ಕೆ ಇಡ್ಬೇಕನ್ನಟ್ಟಿಗೆ ಅದು ಬಟನ್ ಹೋಗಿತ್ರಿ. ಅದು ಏನಂತಾರೆ ಸ್ವಿಚ್ ಏನು ಹಾಕ್ತಾರಲ್ಲ, ಅದು ಬಟನ್ ಹೋಗಿತ್ತು ಅಂತೇಳಿ ನಮ್ಮ ಮನೆಯವರು ರಿಪೇರಿ ಮಾಡಾಕತ್ತಿದ್ರು. ಅವ್ರಿಗೆ ಅಲ್ಲಿ ಬಟನ್ ಸಿಗಲ್ಲ ಆಗಿತ್ತು. ಏನೇ ಒಂದು ವಸ್ತು ಬೇಕಂದ್ರೆ ನಾವೇ ಹುಡುಕ್ಯಾಡಿ ಕೊಡ್ಬೇಕು ನೋಡ್ರಿ, ನಾವು ಹುಡುಕ್ಯಾಡಾಗದಾಗನ ಸಿಗುವುದು ಅದು. ಫೈನಲಿ ಎಷ್ಟೋ ತನಕ ಆಯ್ತು ಅವರೇ ಹುಡುಕ್ಯಾಡ್ಲಂತೆ ಬಿಟ್ಟಿದ್ದೆ. ಫೈನಲಿ ನಾನು ಹುಡುಕ್ಯಾಡಿದ ಮೇಲೆ ಸಿಕ್ತು. ಈಗ ಹುಡುಕ್ಯಾಡಿ ಕೊಟ್ಟೆ. ನಮ್ಮ ಮನೆಯವರು ಅದು ಬಟನ್ನ ಜಾಯಿಂಟ್ ಮಾಡಾಕತ್ತಿದ್ರು. ನಮ್ಮ ತನು ನಮ್ಮ ಎಲ್ಲ ಸೌಂಡ್ ಕೇಳಿಬಿಟ್ಟು ಎದ್ದು ಕುಂತ್ಲು ನೋಡ್ರಿ. ಅಂದ್ರೆ ಆಕಿಗೇನು ಬೆಳಗ್ಗೆ ಜಲ್ದಿ ಏಳಂಗಿಲ್ಲ, ಮನು ಆದರೆ ಜಲ್ದಿ ಏಳ್ತಾನು. ಆಕಿನೂ ನಮ್ಮ ಸೌಂಡ್ ಕೇಳಿಬಿಟ್ಟು ಜಲ್ದಿನೇ ಎದ್ಲು. ಈಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಯೋಗಾನು ಮಾಡೋಕೆ ಆಗಲಿಲ್ಲ ರೀ ಇವತ್ತು. ನಾಯಿ ಸಂಗಟ ಸ್ವಲ್ಪ ಹೊತ್ತು ಹೋಯಿತು, ಮತ್ತು ಈ ಕಡೆ ಅದು ಬಟನ್ ಹುಡ್ಕ್ಯಾಡೋಕ್ಕೂ ಸ್ವಲ್ಪ ಟೈಮ್ ಹೋಯಿತು. ಹೀಗಾಗಿ ಏನು ಯೋಗ ಮಾಡೋಕ್ಕಾಗಲೇ ಇಲ್ಲ. ಹಂಗೆ ನಾನು ಜಳಕ ಅದು ಎಲ್ಲ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ನಾಷ್ಟಕ್ಕೆ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ನಂದು ಉಪವಾಸ ಐತಿ, ಮನುಗ ತನುಗ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಡ್ಬೇಕಂತ ಅದು ಕಡ್ಲಿ ಹಿಟ್ಟಿನ ಚೀಲ ರೆಡಿ ಮಾಡಾಕಂತೀನಿ ನೋಡ್ರಿ. ಒಂದೆರಡು ದೊಡ್ಡ ಬಟ್ಲಷ್ಟು ಕಡ್ಲಿ ಹಿಟ್ಟು, ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಮತ್ತು ಸೌತೆಕಾಯಿ ಕ್ಯಾಬೇಜ ಸಣ್ಣಗೆ ಹೆರಚ್ಬಿಟ್ಟು ಹಾಕಿದ್ದೀನಿ ರೀ. ಕೊತ್ತಂಬರಿ, ಮೆಂತ್ಯ ಪಲ್ಯ, ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ ಶುಂಠಿನ ಕುಟ್ಬಿಟ್ಟು ಇಟ್ಟಿದ್ದೆ, ಅದನ್ನೂ ಹಾಕಾಕಂತೀನಿ ನೋಡ್ರಿ. ನಮ್ಮ ಮನು ಮಾಡಿಬಿಟ್ರೆ ಬರೀ ಉಳ್ಳಾಗಡ್ಡಿ ಖಾರ ಉಪ್ಪು ಅಷ್ಟೇ ಹಾಕಿಬಿಟ್ಟು ಮಾಡಿಬಿಡ್ತಾನು. ನಾನಿದ್ರೆ ಇಷ್ಟೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ. ಇನ್ನೂ ಜಾಸ್ತಿ ಹಾಕ್ಬೋದಿತ್ತು ಕ್ಯಾರೆಟ್, ಅದು ಹಲ್ವಾ ಮಾಡಂತ ಅಂದಿದ್ರಲ್ಲ, ಅದಕ್ಕಾಗಿ ಹಾಕಕ್ಕೆ ಹೋಗಲಿಲ್ಲ. ಮತ್ತು ಸಂಜೆಗೆ ಹಲ್ವಾ ಮಾಡಿ ಕೊಟ್ರಾಯ್ತು ಅಂತೇಳಿ. ಈಗ ಅದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಜೀರಿಗೆ ಪುಡಿ, ಅಜ್ವೈನ್ ಮತ್ತು ಧನಿಯಾ ಪುಡಿ ಎಲ್ಲ ಹಾಕಿ ಅದು ದೋಸೆ ಹಿಟ್ಟಿನ ಗತ್ಲೆ ಕಲಸ್ಬಿಟ್ಟು ಹಾಕಿ ಹಾಕಿ ಕೊಟ್ಬಿಟ್ರಾಯ್ತು, ಮಸ್ತ್ ಆಗ್ತೈತ್ರಿ ಟೇಸ್ಟ್. ಅಂದ್ರೆ ಮತ್ತು ಆರೋಗ್ಯಕ್ಕೂ ಚಲೋ ರೀ. ಬೆಳೆ ಮಕ್ಕಳಿಗೆಲ್ಲ ಈ ರೀತಿ ಕಡ್ಲಿ ಹಿಟ್ಟು ಬಳಸ್ಬಿಟ್ಟು ನಾಷ್ಟಕ್ಕೆ ಯಾವುದಾದ್ರೂ ಒಂದು ಪದಾರ್ಥ ಮಾಡಿಕೊಟ್ರೆ ಇಷ್ಟನೂ ಆಗುತ್ತೆ ಮತ್ತು ಅದು ಪ್ರೋಟೀನು ಜಾಸ್ತಿ ಸಿಗ್ತೈತ್ರಿ. ಈಗಂತೂ ಯಾವ ಆಹಾರ ಒಳಗೂ ಸ್ವಲ್ಪ ಪ್ರೋಟೀನ್ ಕಮ್ಮಿನೇ ಇರುತ್ತೆ. ಬೆಳೆ ಮಕ್ಕಳಿಗೆ ಪ್ರೋಟೀನ್ ಕೊಡೋದು, ನಾವು ಆದರೂ ತಿನ್ನೋದು ಬೆಸ್ಟ್ ರೀ. ವೇಟ್ ಲಾಸ್ ಆಗ್ತೈತಿ ಮತ್ತು ಕಡ್ಲಿ ಬ್ಯಾಳೆ ಆಗಲಿ ಕಡ್ಲಿ ಹಿಟ್ಟು ತಿನ್ನೋದು ಶಕ್ತಿ ಬರುತ್ತಂತ ಹೇಳ್ತಾರೆ. ಈಗಿನ ಆಹಾರ ಪದ್ಧತಿ ಹೆಂಗೈತಂದ್ರೆ ಏನು ತಿಂದರೂ ಶಕ್ತಿನೇ ಬರಂಗಿಲ್ಲ ರೀ. ಯಾಕಂದ್ರೆ ಎಲ್ಲದಕ್ಕೂ ಜಾಸ್ತಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾರೆ. ಅಂದ್ರೆ ಬ್ರೆಡ್, ಬಿಸ್ಕಿಟು, ಪಿಜ್ಜಾ ಇಂಥವೆಲ್ಲ ತಿಂದ್ರೆ ಅದು ಶಕ್ತಿ ಬರಂಗಿಲ್ಲ ರೀ. ಈ ರೀತಿ ಕಡ್ಲಿ ಹಿಟ್ಟಿಂದು ಯಾವುದಾದ್ರೂ ಒಂದು ಪದಾರ್ಥ ಮಾಡ್ಕೊಂಡು ತಿಂದ್ರೆ ಬೆಸ್ಟ್ ನೋಡಿರಿ. ಅದಕ್ಕಾಗಿಯೇ ಮನು ಡೈಲಿ ಒಂದು ಮಾಡ್ಕೊಂಡು ತಿಂತಾನು. ಇವತ್ತು ಎಲ್ಲರಿಗೆ ಅದನ್ನೇ ಮಾಡಿ ಕೊಟ್ರಾಯ್ತಂತ ನಾನು ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಚಲೋತ್ನಾಗ ಕಲಸಿ, ಅಂದ್ರೆ ಅಳಸಾಗಿ ಕಲಸಿಬಿಟ್ಟು ಈ ರೀತಿ ದೋಸಾದ ಗತ್ಲೆ ಹಾಕಿ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಬೆನೆಸ್ಕೊಟ್ರೆ ಆಯಿತು, ಮಸ್ತ್ ಹತ್ತೈತ್ರಿ. ಇದಕ್ಕೆ ಎಕ್ಸ್ಟ್ರಾ ಮತ್ತೇನು ಬೇಕಂತ ಅನ್ಸಂಗಿಲ್ಲ, ಅವರೇ ತುಪ್ಪ ಅಥವಾ ಮೊಸರು ಹಚ್ಕೊಂಡು ತಿನ್ಬೋದು. ಹಾಗಾಗಿ ಇದನ್ನ ಮಾಡಿ ಕೊಟ್ರಾಯ್ತಂತ 10 ನಿಮಿಷ ಒಳಗಡೆ ರೆಡಿನೂ ಆಗೋತ್ರಿ, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ಮಾಡೋದನ್ನು ಈಜಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಎಲ್ಲರಿಗೆ ಹಾಕಿ ಕೊಡಬೇಕು. ನಂದಂತೂ ಉಪವಾಸ ಐತಿ, ಅವ್ರ ಮೂರು ಮಂದಿಗೆ ಮಾಡಿ ಕೊಡ್ತೀನಿ. ಹಿಂಗಾಗಿ ಮತ್ತು ನಿನ್ನೆದು ಅದು ಸಾರಿ ನಂತರ ಪಾಪಡ್ ಚಾಟ್ ಮಾಡಿದ್ದು ಸ್ವಲ್ಪ ಅದು ಪಲ್ಯನೂ ಇತ್ತು, ಅದಕ್ಕಾಗಿ ಪಲ್ಯನೂ ಮಾಡೋಕೆ ಹೋಗಲಿಲ್ಲ. ಅದನ್ನೇ ಹಿಂಡಿ ತುಪ್ಪ ಹಚ್ಚಿ ಕೊಟ್ಟಿದ್ದು. ಆ್ಯಕ್ಚುಲಿ ಇದು ನಿನ್ನೆನೇ ಹಾಕಬೇಕಿತ್ತು ರೀ ವಿಡಿಯೋ, ನನ್ನ ಮೊಬೈಲ್ದಾಗ ರೀಚಾರ್ಜ್ ಖಾಲಿ ಆಗಿತ್ತು, ಅದಕ್ಕಾಗಿ ನಿನ್ನೆ ಎಡಿಟ್ ಮಾಡಿಟ್ಟಿದ್ದೆ. ಇವತ್ತು ವಾಯ್ಸ್ ಓವರ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡಾಕಂತೀನಿ ರೀ. ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಭಾಳ ಹಿಂದೆ ಶ್ರಮ ಇರ್ತೈತಿ. ಪ್ಲೀಸ್ ಸಪೋರ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ಈಗ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನಿದ್ರೆ ಅದು ಏನಂತಾರೋ ಅವ್ರಿ ಹೂವಿಂದ ಟೀ ಮಾಡ್ಕೊಂಡು ಕುಡಿಬೇಕಂತ ಇಲ್ಲಿ ನಮ್ಮ ಮನೆ ಹತ್ರ ಅದು ಹೂವು ಇದ್ದು ರೀ, ಅದನ್ನ ಹರ್ಯಾಕಂತೀನಿ ನೋಡ್ರಿ. ಹರ್ಕೊಂಡು ಹೋಗಿ ಇದ್ರದ್ದು ಟೀ ಮಾಡ್ಕೊಂಡು ಕುಡಿಬೇಕನ್ನೋಟಿಗೆ ಅದನ್ನ ಏನಾಯ್ತಂತ ನೆಕ್ಸ್ಟ್ ಹೇಳ್ತೀನಿ. ಏನೋ ಅಂತಾರಲ್ಲ, ಅಷ್ಟೆಲ್ಲ ಶ್ರಮ ಪಟ್ಟಿದ್ದು ವೇಸ್ಟ್ ಆಗ್ಬಿಡ್ತು.
ಇದು ಇದ್ಲ ಬ್ಯಾರೆ ಕಂಟಿನ ಇಟ್ ಕಾಸ್ಟ್ಲಿ ಗೊತ್ತನಪ್ಪ ಹುಳ.
ಏನು ಮಾಡ್ತಾರೆ?
ಕೋಟಿ ಕೋಟಿ ರೂಪಾಯಿ ಕೊಟ್ಟು ತೋತಾರ ಇಂಥ ಹುಳ.
ಮಾರನ್ ಒಯ್ದೆ.
ಇದು ಬ್ರೀಡ್ ಬ್ಯಾರೆ ಐತಿ.
ಬ್ರೀಡ್ ಬೇರೆ ಐತೆ.
ಅದ್ರ ಹಲ್ ಹಿಂಗ್ ಚೂಪ್ ಇರ್ಬೇಕು.
ಹಂಗ ಹೆಂಗೈತೆ ಅದು?
ಬಾ, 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 ತಡಿ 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 ತಡಿ, ಒಂದ್ ಫೋಟೋ ತೆಗಿತೀನಿ.
ಏ ಬಿಡ್ರಿ. ಫೋಟೋ ತೆಗಿ ಹೋಗ್.
ಏ
ಎಲ್ಲ ತಿಂದೈತ್ರಿ ಗಿಡ ಅದು.
ಇತ್ತರಿಲ್ಲ.
ನನ್ನ ಫೋನ್ದಾಗ ಅಗಾರಿ ಗಿಡ ಎಲ್ಲ ಯಾವ ರೀತಿ ತಿಂದೈತದ. ಅದನ್ನೇ ಇಲ್ಲಿ ತಿಂದ್ಬಿಟ್ಟು ಸಂಡಾಸ್ ಮಾಡಿ ಹೋಗೈತಿ. ಬೆಳಗ್ಗೆ ಇಲ್ಲೇ ಬಿದ್ದಿತ್ತದು.
ಎಲ್ಲಿತ್ತದ ಹುಳ?
ಇಲ್ಲೇ ಐತ್ ನೋಡು.
ಸರಿ.
ಆಗ ಇದೆಲ್ಲ ಹೆಂಗೆ ತಿಂದೈತಿ.
ಇದನ್ನೂ ಹಾಗೆ ಮಾಡೈತೆ, ಚಂದ ಸಿಗ್ತಿತ್ತದ. ಇಲ್ಲೇ ಬಿಡ್ತೀರಿ ಮತ್ತೆ ತಿನ್ನಾಕ ಅದಕ್ಕೆ. ದೂರ ಒಯ್ದು ಬಿಡ್ರಿ. ಏ.
ತಡಿ ರಮ್ಮಿ.
ಹಾಗಾದ್ರೆ ಎಲ್ಲ ಯಾವ ರೀತಿ ಮಾಡೈತಿ ಗಿಡ. ನಾ ಅದೇ ನಾಕತ್ತೀನಿ, ಹಿಂಗ್ಯಾಕಾಗೈತಿದು ಅಂತೇಳಿ. ಎಲ್ಲಿ ಒಯ್ದು ಹಾಕ್ತೀರಿ ಅಕ್ಕ? ದೂರ ಹಾಕ್ರಿ, ಮತ್ತೆ ಬರುತ್ತದು. ಎಷ್ಟು ಚಂದ ಸಿಗ್ತಿತ್ತಿದು, ಎಲ್ಲ ಹಂಗೆ ಮಾಡೈತಿ. ಮಗೆ ಮಾವಿನ ಗಿಡ ಎಷ್ಟು ಚಂದ ಸಿಗ್ತೈತಿ. ಹಾಗಾದ್ರೆ ಈಗ ಇದು ಅವ್ರಿ ಹೂವಿಂದ ಟೀ ಮಾಡ್ಬೇಕಂತ ಫಸ್ಟಿಗೆ ನೀರನ್ನು ಬಿಸಿಗೆ ಇಟ್ಬಿಟ್ಟು ಅವ್ರಿ ಹೂವೆಲ್ಲ ತೊಳೆದು ಹಾಕಿಬಿಟ್ಟು ಟೀ ಮಾಡೋಣಂತೆ ಹಾಕಿದ್ದೆ. ಎಲ್ಲ ಕುದ್ದಾದ್ಮೇಲೆ ಗೊತ್ತಾಯಿತು ಈ ರೀತಿ ಅಂತೇಳಿ. ಏನಂತೇಳಿ ನೆಕ್ಸ್ಟ್ ತೋರಿಸ್ತೀನಿ. ಫಸ್ಟಿಗೆ ಏನು ಮಾಡಿದ್ದೆ ಅಂದ್ರೆ ಅವ್ರಿ ಹೂವನ್ನು ಎಲ್ಲ ಹರ್ಕೊಂಬಂದು ನೀಟಾಗಿ ತೊಳೆದಿದ್ದೆ ನೋಡ್ರಿ. ಇವಾಗ ಏನು ತೊಳೆಯಂದಾಗ ಏನೂ ನಂಗೆ ಹುಳನೂ ಕಾಣಿಸ್ಲಿಲ್ಲ, ಏನೂ ಕಾಣಿಸ್ಲೇ ಇಲ್ಲ. ಆದ್ರೆ ತೊಳೆದಾದ್ಮೇಲೆ ಅಂದ್ರೆ ಕುದಿಸಿ ಆದ್ಮೇಲೆ ಅದ್ರೊಳಗೆ ಹುಳ ಕಾಣ್ತು, ಫುಲ್ ಬೇಜಾರಾಯ್ತು ನೋಡ್ರಿ. ಪಾಪ ಅದಕ್ಕೂ ಹೊಡೆದಂಗಾಯ್ತು ಮತ್ತು ನನಗೂ ಕುಡಿಯೋಕ್ಕಾಗಲೇ ಇಲ್ಲ, ಆ ಥರ ಆಗ್ತೈತಿ. ಏನು ಮಾಡಿದ್ದೆ ಅಂದ್ರೆ ಫಸ್ಟಿಗೆ ಬಿಸಿನೀರನ್ನು, ಸಾರಿ, ನೀರನ್ನು ಬಿಸಿ ಆದಾಗ ಅದಕ್ಕೆ ಅವ್ರಿ ಹೂ ಹಾಕಿ ಕುದಿಸ್ದೆ. ಕುದಿಸಿ ಆದ ತಕ್ಷಣ ನೋಡ್ತೀನಿ, ಇನ್ನು ಸೋಸ್ಕೊಂಡು ಕುಡಿಬೇಕನ್ನಟ್ಕಿನ ಅದು ಸಣ್ಣ ಹುಳ ಅದ್ರೊಳಗೆ ಕಂಡುಬಿಡ್ತು. ಹಿಂಗಾಗಿ ಕುಡಿಯಾಕ ಮನ್ಸನೇ ಆಗಲಿಲ್ಲ. ಮತ್ತೇನು ಮಾಡೋದು, ನಂದಂತೂ ಉಪವಾಸ ಇತ್ತು. ಅದಕ್ಕಾಗಿ ಇದನ್ನ ಕುಡಿದು ಬಿಟ್ರೆ ಆಯ್ತು, ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಅದು ಬ್ಲ್ಯಾಕ್ ಟೀ ಅಥವಾ ಏನು ಕುಡಿಯೋದು ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಹಾಲು ಹಾಕಿದ್ದು ಟೀ ಅಥವಾ ಕಾಫಿ ಕುಡಿಯೋದು ಸ್ವಲ್ಪ ಪಿತ್ತ ಆದಂಗೆ ಆಕತ್ತಿತ್ತು. ಅದಕ್ಕಾಗಿ ಬೆಳಗ್ಗೆ ಇದನ್ನ ಕುಡಿದ್ಬಿಟ್ಟು ಆಮೇಲೆ ಮತ್ತೆ ಕಾಫಿ ಮಾಡ್ಕೊಂಡು ಕುಡಿದ್ರಾಯ್ತು ಹಾಲು ಹಾಕ್ಬಿಟ್ಟಂತೆ ಅಂದ್ಕೊಂಡು ಇದನ್ನ ಕುಡಿಯಾಕೆ ಹೋದ ಕೂಡಲೇ ಈ ರೀತಿ ಆಯ್ತು ನೋಡ್ರಿ. ಪಾಪ ಅದಕ್ಕೂ ಸಾಯಿ ಹೊಡೆದೆ. ಇವತ್ತು ಉಪವಾಸ ಇದ್ರೂ ಆ ರೀತಿ ಮನ್ಸಿಗೆ ಬೇಜಾರಾಯಿತು. ಏನೂ ಮಾಡೋಕ್ಕಾಗಂಗಿಲ್ಲ, ಒಂದ್ಸಲ ಆಗ್ತಿರ್ತೈತ್ರಿ. ನಾವು ಎಷ್ಟೇ ಕ್ಲೀನಾಗಿ ನೋಡಿಬಿಟ್ರು ಒಂಥರ ಅನ್ನಿಸ್ತು, ಏನೋ ಅಂತಾರಲ್ಲ. ಈಗ ಅದನ್ನೆಲ್ಲ ಚೆಲ್ಲಿ ತೊಳೆದ್ಬಿಟ್ಟು ಮತ್ತು ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಬೆಳಗ್ಗೆ ಹಾಲು ಹಾಕಿದ್ದು ಕುಡಿಯೋಕ್ಕಿಂತ ಈ ರೀತಿ ಮಾಡ್ಕೊಂಡು ಕುಡಿಯೋದು ಬೆಸ್ಟ್. ಇವತ್ತು ಮಧ್ಯಾಹ್ನ ಗೆಣಸಿನ್ಕಾಯಿ ಒಗ್ಗರಣೆ ಮಾಡಿದ್ದೆ ರೀ. ಮನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದ ನಾನಿದ್ರೆ ಅದನ್ನ ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ಟು ಈ ರೀತಿ ಮಾಡ್ಕೊಂಡು ತಿಂದ್ರಾಯ್ತು. ಮತ್ತು ಸಂಜೆಗೆ ಊಟ ಮಾಡೋಕೆ ಬರುತ್ತಲ್ರಿ. ಬೆಳಗ್ಗೆ ಬರೀ ಕಾಫಿ ಅಷ್ಟೇ ಕುಡ್ದಿದ್ದು, ಇದನ್ನ ತಿಂದ್ಬಿಟ್ಟು ಮತ್ತೆ ಕೆಲಸ ಮಾಡ್ರಾಯ್ತು. ಬಟ್ಟೆ ಎಲ್ಲ ಮಾಡ್ಕೊಂಡ್ರು. ಮಾಡ್ಕೊಂಡ್ಬಿಟ್ಟು ಸಂಜೆ ಮುಂದಾಗಿದ್ರೆ ನನ್ನ ಮಕ್ಕಳಿಗೆ ಕ್ಯಾರೆಟ್ ಹಲ್ವಾ ಮಾಡಿಕೊಡು ಅಂತ ನಾಕತ್ತಿದ್ರೆ, ಅದಕ್ಕಾಗಿ ಫಸ್ಟಿಗಿದ್ರೆ ನಮ್ಮ ಸಬ್ಸ್ಕ್ರೈಬರ್ ತಂದಿದ್ದು ಟೋಸ್ಟ್ ಹಾಗೆ ಇದ್ದು ರೀ. ಅದನ್ನ ಚಹಾ ಮಾಡಿಕೊಡ್ತೀನಿ, ತಿಂದರೆ ಆಮೇಲೆ ಹಲ್ವಾ ಮಾಡ್ತೀನಂತೆ. ಈಗ ಚಾನ ರೆಡಿ ಮಾಡ್ಕೊಡಾಕಂತೀನಿ ನೋಡ್ರಿ. ಬೆಳಗ್ಗೆ ನಾವು ಚಹಾ ಕುಡಿಯಾಕೆ ಹೋಗಂಗಿಲ್ಲಲ್ಲ, ಹಿಂಗಾಗಿ ಸಂಜೆ ಮುಂದಾಗನ ಕುಡಿತಿರ್ತೀವಿ ಅವಾಗವಾಗ. ಅದಕ್ಕೆ ಈಗ ಚಹಾ ಮಾಡಿ ಕೊಡಾಕಂತೀನಿ ನೋಡ್ರಿ. ಎಲ್ಲರಿಗೆ ಮಾಡಿಕೊಟ್ಟು ನಾನು ಚಹಾ ಕುಡಿದು ಹಲ್ವಾಕ ರೆಡಿ ಮಾಡಬೇಕು.
ಅಂದ್ರೆ ಹಲ್ವಾ ಮೊನ್ನೆ ಸಂಡೇ ದಿವಸನೇ ಮಾಡಂತಂದಿದ್ರು ತನು ಮನೋರಿ, ಮಾಡೋಕ್ಕಾಗಿತ್ತಿಲ್ಲ. ಇವತ್ತು ಗುರುವಾರ ಐತಿ, ಹೆಂಗಾದ್ರೂ ಸ್ವೀಟ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಅದನ್ನ ರೆಡಿ ಮಾಡಾಕಂತೀನಿ ನೋಡ್ರಿ. ಕ್ಯಾರೆಟ್ ಎಲ್ಲ ಹೆರ್ಚ್ಕೊಂಡ್ಬಿಟ್ಟು ಪಟ್ ಅಂತೇಳಿ ಆಗುತ್ತೆ ಹಲ್ವಾ, ಏನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ. ಇವತ್ತು ಇಡುವನು ಅಷ್ಟೇ ರೀ, ಏನು ಜಾಸ್ತಿ ಮಾಡೋಕೆ ಹೋಗಿಲ್ಲ, ಯಾವುದು ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಸಿಂಪಲ್ಲಾಗೇ ಐತಿ. ಮತ್ತು ನಿಮ್ಗೆ ಇಷ್ಟ ಆಗೈತಿ ಇಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ನಮಗೂ ಖುಷಿ ಆಗ್ತೈತಿಲ್ಲ. ಮತ್ತು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಯಾರೂ ಲೈಕ ಮಾಡೋಂಗಿಲ್ಲ, ಯಾಕಂದರೆ ನಮಗೂ ಲೈಕ್ ಮಾಡಿಬಿಟ್ರೆ ಎಷ್ಟು ಜನಕ್ಕೆ ಇಷ್ಟ ಆಗೈತೆ ಅಂತೇಳಿ ನಮಗೂ ಗೊತ್ತಾಗುತ್ತೆ. ಈಗ ಫೈನಲಿ ನಾನಿದ್ರೆ ಹಲ್ವಾನ ರೆಡಿ ಮಾಡಿದೆ ನೋಡಿರಿ. ಮೊನ್ನೆ ಹೆಂಗೆ ಮಾಡಿದ್ದಿಲ್ಲ ಅದೇ ರೀತಿ ಮಾಡಿದ್ದು. ಅಂದ್ರೆ ನಾನು ರೆಸಿಪಿ ಶೇರ್ ಮಾಡ್ಕೊಂಡಿನಿ ಆಲ್ರೆಡಿ, ಹಲ್ವಾ ಹೆಂಗೆ ಮಾಡ್ತೀನಿ ಅಂತ ಹೇಳಿ. ಅದೇ ಸೇಮ್ ಮಾಡಿದ್ದು. ಬೆಲ್ಲ ಹಾಕಿ ಹಾಲಿನ ಪುಡಿ ಎಲ್ಲ ಹಾಕಿಬಿಟ್ಟು ಮಾಡಿದ್ದು, ಭಾಳ ಮಸ್ತ್ ಆಗೈತ್ರಿ. ಇನ್ನು ಚಪಾತಿ ಅದು ಮಾಡ್ಕೋಬೇಕು ನೋಡ್ರಿ. ಫಸ್ಟಿಗೆ ಹಲ್ವಾ ಮಾಡಿ ಇಟ್ಟು ಆಮೇಲೆ ಚಪಾತಿ ಮಾಡ್ತೀನಿ, ತನು ಇದ್ರೆ ಪಲ್ಯ ಮಾಡ್ತೀನಂತ ರೆಡಿ ಮಾಡ್ಕೊಳಕತ್ತಾಳು. ಆಕಿಗಂತೂ ಒಂದು ಅಡ್ಗೆ ಹಚ್ಬಿಟ್ರೆ ಒಂದು ತಾಸು ತನಕ ಆಗುತ್ತೆ. ಅದಕ್ಕಾಗಿ ತನಗೆ ಫಸ್ಟನೇ ಪಲ್ಯ ಮಾಡಿಡಮ್ಮ ನೀ, ನಾನು ಈ ಕಡೆ ಹಲ್ವಾ ಮಾಡಿ ಚಪಾತಿ ಮಾಡ್ತೀನಂತ ಹೇಳಿದ್ದೆ.
ಗ್ಯಾಸ್ ಹಚ್ಚಲಾರ ಅಡ್ಗೆ ಮಾಡತ್ತ. ತಡಿ, ನಿನ್ಕ ಫುಲ್ ಖಾಲಿ ತಲಕ.
ಲೈಟ್ ಹಚ್ತಾರ.
ಅದ್ರಾಗ ಹುರಿಬೇಕಾದ್ರ ಅಂದ್ರೆ ಪಲ್ಯ ಚಲೋ ಆಗ್ತದೆ. ಅದು ಸ್ಟೀಲ್ ಹೊತ್ತು ಬಿಡ್ತೈತಿ. ಗ್ಯಾಸ್ ಶುರು ಮಾಡು. ಉಳ್ಳಾಗಡ್ಡಿ ಹೊಳೆ ಇಲ್ಲ ಇನ್ನ.
ಉಳ್ಳಾಗಡ್ಡಿ ಹಾಕ್ಲಿ?
ಮತ್ತೆ ಹಾಕಲ್ಲ.
ಬೇಕು. ಟಮಾಟಿ ಹಾಕಿ ಕಬಾಬ ಹೆಂಗ್ ಮಾಡ್ತ?
ಟಮಾಟಿ ಹಾಕಲ್ಲ ಕಪ್ಪಿ. ಅಷ್ಟೇ ಹೆಂಗ್ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಏನೋ ಹಾಕ್ಬೇಕಲ್ಲ.
ಬೆಳ್ಳುಳ್ಳಿ ಹಾಕ್ತಾರ?
ಮತ್ತೆ ಶುಂಠಿ ಬೆಳ್ಳುಳ್ಳಿ.
ನಿಮ್ಮ ಮಗಳಿಗೆ ಏನ್ ಅಡಿಗೆ ಮಾಡೋದು ಕಲಿಸ್?
ಆಕಿಗೆ ಒಳಗೆ ಕರ್ಬೇವ ಕೊತ್ತಂಬರಿ ಏನಿಲ್ಲ, ಬರೇ ಖಾರ ಉಪ್ಪು ಅಟ್ಟೆ.
ಏ ನೀ ಸುಮಿರ.
ಏನ್ ಮಾಡ್ತಾಳ ಅದು?
ಒಟ್ಟು ಮಾಡಿ ತಿನ್ನ ನೋಡು, ಚಲೋ ಆಗಲ್ಲ.
ಹಂಗಲ್ಲ, ಬರೇ ಟೊಮೆಟೊ ಫ್ಲವರ್ ಅಷ್ಟೇ ಹೆಂಗ್ ರುಚಿ ಅನಿಸ್ತೈತಿ?
ಸಿನಿಮಾ ಹೇಳಲ್ಲ ಅದು ಮತ್ತೆ.
ಏ ನೀನು.
ಮಾಡೋ ತನಕ ಏನಿಲ್ಲ, ಮಾಡಿದ ಚಲೋ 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 ಮಾಡೋ ತನಕ ಬೇಯುದೇ ಬೇಕು, ಬೇಯುದೇ ಬೇಕು, ಬೇಯುದೇ ಬೇಕು.
ನಿಮ್ಮ ಅಜ್ಜಿ ಒಯ್ದ ನಾ ಏನ್ ಹೇಳ್ತೀನಿ ತವಂಗ ಆಗ್ತೈತಿ.
ನಮ್ಮ ಅಜ್ಜ ಅದಾಳಲ್ಲ, ಹೋಗಿ ಮಾತಾಡ್ಕೊಂಡ್ ಬಾ.
ಹೋಗ್ತೀನಿ ನಾವು.
ಹೆಂಗ ಅನ್ಸಾತೈತ್ರಿ ಗೋಧಿ?
ಸ್ವಚ್ಛ ಮಾಡ್ಬೇಕು, ಇನ್ನ ಕ್ಲೀನ್ ಎಲ್ಲ ಹೊಲ್ಸೈತಿ.
ಹಿಂಗೆ ಯಾಕತಿ? ಮತ್ತೆ ಅಡುಗೆ ಮಾಡತ್ತೆ ಆಗೋದು.
ಬಂದ.
ಫೈನಲಿ ಎಲ್ಲ ಅಡುಗೆ ಮುಗೀತು ನೋಡ್ರಿ. ಅಡುಗೆ ಅಂದ್ರೆ ಏನು ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ ರೀ, ಬರೀ ಚಪಾತಿ, ಫ್ಲವರ್ ಪಲ್ಯ, ಕ್ಯಾರೆಟ್ ಹಲ್ವಾ ಅಷ್ಟೇ ಮಾಡಿದ್ದು. ಅಂದರೆ ಇನ್ನು ಮ್ಯಾಲಿಂದ ಸ್ವಲ್ಪ ಸಂಜೆ ಮುಂದೆ ಅಡುಗೆ ಕಮ್ಮಿ ಮಾಡಿಬಿಡೋಣ ಅಂತೇಳಿ, ಯಾಕಂದರೆ ರಾತ್ರಿ ಜಾಸ್ತಿ ಊಟ ಮಾಡಿಬಿಟ್ರೆ ಮತ್ತು ಡೈಜೆಷನ್ ಆಗಲ್ಲಲ್ರಿ, ಮತ್ತು ಹೊಟ್ಟೆನೂ ಭಾರ ಅಂತ ಅನ್ಸುತ್ತೆ. ಅದಕ್ಕಾಗಿ ಒಂದೇ ಐಟಮ್ಸ ಮಾಡಾಕತ್ತಿದ್ವಿ. ಅಂದ್ರೆ ಚಪಾತಿ ರೀ ಅನ್ನ ರೀ ಒಂದೇ ಮಾಡಿಬಿಡೋದು. ಚಪಾತಿ ಮತ್ತು ಅನ್ನ ಮಾಡಿಬಿಟ್ರೆ ಜಾಸ್ತಿ ಆಗುತ್ತಲ್ಲ, ಅದಕ್ಕಾಗಿ ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.